ವೀಕ್ಷಕರೇ, ಶ್ರೀರಂಗಪಟ್ಟಣದ ಮುರಾರ್ಜಿ ದೇಸಾಯಿ ವಸತಿ ಶಾಲೆಗೆ ನಮ್ಮ ಪ್ರತಿನಿಧಿಗಳು ಭೇಟಿ ನೀಡಿ ಅಲ್ಲಿನ ಗುಣಮಟ್ಟದ ಊಟದ ಹಾಗೆ ವ್ಯವಸ್ಥೆ ಬಗ್ಗೆ ಶಿಕ್ಷಕರೊಂದಿಗೆ ಮಾಹಿತಿ ಪಡೆಯುತ್ತಿದ್ದಾರೆ. ಬನ್ನಿ, ಶಿಕ್ಷಕರು ಏನು ಹೇಳಿದ್ದಾರೆ ಕೇಳೋಣ.
ನನ್ನ ಹೆಸರು ಧನಂಜಯ ಎನ್ ಅಂತ. ನಾನು ಇಲ್ಲಿ ಕಂಪ್ಯೂಟರ್ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೇನೆ. ಪ್ರಸ್ತುತ ಕಳೆದ ಒಂದು ತಿಂಗಳಿಂದ ಇಲ್ಲಿ ಪ್ರಭಾರ ಪ್ರಾಂಶುಪಾಲರಾಗಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಶ್ರೀರಂಗಪಟ್ಟಣ ಟೌನ್ ಇಲ್ಲಿರ್ತಕ್ಕಂಥ ಶಾಲೆಯಲ್ಲಿ ನಾನು ಪ್ರಾಂಶುಪಾಲರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ಈ ಶಾಲೆ ಶುರುವಾಗಿ ಸುಮಾರು ಹದಿನೆಂಟು ವರ್ಷಗಳಾಗಿದೆ. ಎರಡು ಸಾವಿರದ ಏಳರಿಂದ ಶುರುವಾದಾಗಿನಿಂದಲೂ ಕೂಡ ಇದು ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ T A P C M S ಸಂಸ್ಥೆಯ ಆವರಣದಲ್ಲಿರ್ತಕ್ಕಂಥ ಬಾಡಿಗೆ ಕಟ್ಟಡಗಳಲ್ಲಿ ನಡೀತಾ ಇದೆ. ಸೊ ತಮಗೆಲ್ರಿಗೂ ಗೊತ್ತಿರೋ ಹಾಗೆ ಬಾಡಿಗೆ ಕಟ್ಟಡ ಅಂದ ತಕ್ಷಣ ಅಲ್ಲಿ ಎಲ್ಲ ಮಕ್ಕಳಿಗೂ ಒಂದು ಸುಸಜ್ಜಿತವಾದ ವ್ಯವಸ್ಥೆಯನ್ನು ಒದಗಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ನಾವು ನಮ್ಮ ಹಂತದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಒಂದಷ್ಟು ಮಕ್ಕಳಿಗೆ ವ್ಯವಸ್ಥಿತವಾಗಿ ಒಂದು ಇರುವಷ್ಟು ಜಾಗದಲ್ಲಿಯೇ ಒಂದಷ್ಟು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೇವೆ. ಆದರೂ ಕೂಡ ಬಾಡಿಗೆ ಕ ಬಿಲ್ಡಿಂಗ್ ಅಂದರೆ ಸ್ವಂತ ಕಟ್ಟಡದಲ್ಲಿ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳಿಗೆ ನಾವು ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಕೊರತೆ ಇದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಆದರೂ ಕೂಡ ಇಲ್ಲಿ ನಮ್ಮಲ್ಲಿ ಫಲಿತಾಂಶಕ್ಕೇನು ಕೊರತೆ ಇಲ್ಲ, ಒಳ್ಳೆ ಫಲಿತಾಂಶನೇ ಬಂದಿದೆ. ತುಂಬ ವರ್ಷಗಳಿಂದ ನೂರಕ್ಕೆ ನೂರು ಫಲಿತಾಂಶನೂ ಬಂದಿದೆ. ವಿದ್ಯಾರ್ಥಿಗಳೆಲ್ಲ ತುಂಬ ಒಂದು ಅತ್ಯುನ್ನತ ಅಂಕಗಳನ್ನು ಪಡೆದುಕೊಂಡು ಕೂಡ ಪಾಸಾಗಿ ಹೋಗಿದ್ದಾರೆ, ಉತ್ತಮ ಹುದ್ದೆಗಳಲ್ಲಿ ಕೂಡ ಇದ್ದಾರೆ. ಆದರೆ ಪ್ರಸ್ತುತ ಸಂದರ್ಭದಲ್ಲಿ ಏನಾಗ್ತಾ ಇದೆ ಅಂದರೆ ನಮ್ಮ ಶಾಲೆಗಳಿಗೆ ತುಂಬ ಬೇಡಿಕೆ ಇದೆ. ಸೊ ನಮ್ಮ ಬಾಡಿಗೆ ಕಟ್ಟಡ ಅಂದ ತಕ್ಷಣ ನಮಗೆ ಯಾರು ಮಕ್ಕಳು ಬರಲ್ಲ ಅಂತ ಏನಿಲ್ಲ, ತುಂಬ ಬೇಡಿಕೆನೂ ಇದೆ. ಆದರೆ ಪೇರೆಂಟ್ಸ್ ಬಂದ ತಕ್ಷಣ ಇಲ್ಲಿ ಸ್ವಲ್ಪ ಕಟ್ಟಡ ನೋಡಿದ ತಕ್ಷಣ ಅವ್ರಿಗೆ ಸ್ವಲ್ಪ ಆ ಮಕ್ಕಳನ್ನ ಇಲ್ಲಿ ಹೇಗೆ ಬಿಡೋದು, ಕಟ್ಟಡ ಹೀಗಿದೆಯಲ್ಲ ಅಂದ್ಕೊಂಡು ಸ್ವಲ್ಪ ಯೋಚನೆ ಮಾಡುವಂಥ ಪರಿಸ್ಥಿತಿ ಇದಾಗಿದೆ. ಸೊ ಕಾರಣ ಇದೊಂದು T A P S M S ಚೌಲ್ಟ್ರಿನಲ್ಲಿ ನಡ್ತಾ ಇರ್ತಕ್ಕಂಥದ್ದು. ಕಟ್ಟಡಗಳು ತುಂಬ ಹಳೇದಾಗಿದೆ, ಆದರೂ ಕೂಡ ಏನು ತೊಂದರೆ ಇಲ್ಲ. ಬಟ್ ಇನ್ನೂ ಒಂದು ಸುಸಜ್ಜಿತವಾದ ನಮ್ಮ ಶಾಲೆಗೆ ಒಂದು ಸುಸಜ್ಜಿತವಾದ ಒಂದು ಜಾಗ ಸಿಕ್ಕಿ ಒಂದು ಒಳ್ಳೆಯ ಸ್ವಂತ ಕಟ್ಟಡ ಅನ್ನೋದಾದರೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತುಂಬ ಅನುಕೂಲ ಆಗುತ್ತೆ.
ತಮ್ಮ ವಾಹಿನಿ ಮೂಲಕ ಯಾ ಮೇಲಧಿಕಾರಿನ ಯಾವ ರೀತಿ ರಿಕ್ವೆಸ್ಟ್ ಮಾಡ್ಕೊಂತೀರಿ?
ನಾವು ಈಗಾಗಲೇ last Naveen Kumar sir E D sir ಬಂದಿದ್ದರು. ಆಲ್ರೆಡಿ ಇಲ್ಲಿಗೆ ಬಂದು ಕಟ್ಟಡನೆಲ್ಲ ಪರಿಶೀಲನೆ ಮಾಡಿ ಒಂದಷ್ಟು ಮೂಲಭೂತ ಸೌಕರ್ಯ, ಹೊಸ ಕಟ್ಟಡ ಆಗೋದ್ರೊಳಗಡೆ ಒಂದಷ್ಟು ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ತೀವಿ ಅಂದ್ಕೊಂಡು ಹೇಳ್ಕೊಂಡು ಹೋದರು. ನಾವು ಅದಕ್ಕೆ ಲೆಟ್ರ್ ಕೂಡ ಈಗಾಗಲೇ ಹಾಕಿದ್ದೀವಿ. ಆ ಲೆಟ್ರ್ ಮುಖಾಂತರ ಅವ್ರ ಕ್ರಮಗಳನ್ನ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ, ಬಟ್ ಇಲ್ಲಿ ತನಕ ಆಗಿಲ್ಲ. ಮತ್ತು ಮಾನ್ಯ ಶಾಸಕರಿಗೂ ಕೂಡ ನಾವು ಹೇಳಿದ್ದೀವಿ. ಈಗಾಗಲೇ ನಮ್ಮ ಶಾಲೆಗೆ ಮಹದೇವಪುರ ಬೋರೆ ಅನ್ನೋ ಒಂದು ಊರಿನಲ್ಲಿ ಒಂದು ಅಲ್ಲಿ ಹತ್ತು ಎಕರೆ ಜಾಗ ಇದೆ. ಆಲ್ರೆಡಿ ಅಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಒಂದು ಶಾಲೆ ನಡೀತಾ ಇದೆ. ಅವ್ರ ಕ್ಯಾಂಪಸ್ಸು ಸೇರಿ ಹತ್ತು ಎಕರೆ ಜಾಗ ಇದೆ. ಆ ಒಂದು ಹತ್ತು ಎಕರೆ ಜಾಗದಲ್ಲಿ ನಮಗೆ ಒಂದು ಐದು ಎಕರೆ ಜಾಗವನ್ನು ಕೊಡ್ತೀವಿ ಅಂತ ಹೇಳಿ ಈಗಾಗಲೇ ಸರ್ವೆ ಎಲ್ಲ ಆಗಿದೆ. ಸೊ ಅದಕ್ಕೆ ನಾವು ಅದು ಸಾರ್ವಜನಿಕ ಶಿಕ್ಷಣ ಇಲಾಖೆ ಹೆಸರಿನಲ್ಲಿ ಇರ್ತಾ ಇರೋದ್ರಿಂದ ನಾವು ಎನ್ ಒ ಸಿ ಕೊಡಲಿಕ್ಕೆ ಅವರಿಗೆ ಲೆಟರ್ ಹಾಕಿದಾಗ ಅವರು ಏನು ಮಾಡಿದ್ರು, ಬಿ ಒ ಆಫೀಸ್ ಹೋಗ್ತದು, ಅಲ್ಲಿಂದ ನೆಕ್ಸ್ಟ್ ಅದು ಸಿ ಕೊಡಲಿಕ್ಕೆ ಅಲ್ಲಿ ಕಳಿಸಿದ್ದಾರೆ. ಸೊ ಈಗ ಒಂದು ಆ ಒಂದು ಎನ್ ಒ ಸಿಗಾಗಿ ನಾವು ಕಾಯ್ತಾ ಇದ್ದೇವೆ. ಅದು ಬಂದ ತಕ್ಷಣ ಈಗಾಗಲೇ ಹಣ ಬಿಡುಗಡೆ ಆಗಿದೆ ನಮ್ಮ ಶಾಲೆಗೆ ಕಟ್ಟಡ ಕಟ್ಟಲಿಕ್ಕೆ. ಸೊ ಅದು ಎನ್ ಒ ಸಿ ಬಂದ ತಕ್ಷಣ ಆರ್ ಟಿ ಸಿ ನಮ್ಮ ಹೆಸರು ಬರುತ್ತೆ, ನಮ್ಮ ಶಾಲೆ ಹೆಸರಿಗೆ. ಸೊ ಸದ್ಯದಲ್ಲೇ ಒಂದು ಕಟ್ಟಡ ಕಾಮಗಾರಿ ಕೆಲಸ ಶುರುವಾಗುತ್ತೆ ಅಂತ ನಾನು ಹೇಳ್ತೀನಿ.
ಬೇರೆ ಮೂಲಭೂತವಾದ ಸಮಸ್ಯೆ ಏನಾದರೂ ಇದೆಯಾ ಸರ್ ಇಲ್ಲಿ?
ಮೂಲೆ ಅಂತ ಹೇಳಿದ್ರೆ ಬಾಡಿಗೆ ಕಟ್ಟಡ ಅಂದ ತಕ್ಷಣ ನಮಗೆ ಈಗ ಪ್ರೈವೇಟ್ ಸ್ವಂತ ಕಟ್ಟಡದಲ್ಲಿ ಏನಾಗುತ್ತೆ ಅಂದರೆ ಸಪ್ರೇಟ್ ಗರ್ಲ್ಸ್ ಡಾರ್ಮೆಟ್ರಿ ಇರುತ್ತೆ, ಬಾಯ್ಸ್ ಡಾರ್ಮೆಟ್ರಿ ಇರುತ್ತೆ, ಮತ್ತು ಭೋಜನಾಲಯದ ವ್ಯವಸ್ಥೆ ಇರುತ್ತೆ, ಶಾಲಾ ತರಗತಿಗಳು ತುಂಬ ಸುಸಜ್ಜಿತವಾಗಿರುತ್ತೆ. ಬಟ್ ಅದನ್ನೆಲ್ಲ ಹೋಲ್ಸ್ಕೊಂಡಾಗ ಬಾಡಿಗೆ ಕಟ್ಟಡದಲ್ಲಿ ಅಷ್ಟೊಂದು ವ್ಯವಸ್ಥಿತವಾಗಿ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಇರೋದ್ರಲ್ಲೇ ನಡ್ಕೊಂಡು ಹೋಗ್ತಾ ಇದೆ. ಈಗ ಅಲ್ಲಿ ಸಪ್ರೇಟ್ ಮಕ್ಕಳಿಗೆ ಕೂಡ ಒಂದು ವಸತಿ ನಿಲಯದಲ್ಲಿ ಒಂದು ಹತ್ತನ್ನೆರಡು ರೂಮ್ಸ್ ಸಬ್ ಸೆಪ್ರೇಟ್ ಇರುತ್ತೆ. ಬಟ್ ಇಲ್ಲಿ ಏನಾಗ್ತಾ ಇದೆ ಅಂದರೆ ಎಲ್ಲ ಮಕ್ಕಳನ್ನು ಕೂಡ ಒಂದು ಹಾಲ್ನಲ್ಲಿ ಮಲಗಿಸ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಮಂಚಗಳೆಲ್ಲ ಇರಲಿಲ್ಲ, ಬೇರೆ ಶಾಲೆಗಳಿಂದ ನಾವು ಎರವಲು ಪಡ್ಕೊಂಡು ಈಗಾಗಲೇ ನಾವು ಯಾರೂ ಕೆಳಗಡೆ ಮಲಗ್ತಾ ಇಲ್ಲ, ಎಲ್ಲ ಮಂಚದ ಮೇಲೆ ಮಲಗ್ತಾ ಇದ್ದಾರೆ. ಒಂದಷ್ಟು ಬೆಡ್ಡು ಒಂದಷ್ಟು ಒಂದು ನಾಲ್ಕೈದು ವರ್ಷದ ಹಿಂದೆ ಬಂದಿತ್ತು, ಈಗ ಸಹ ಈ ವರ್ಷ ಬರೋ ಸಾಧ್ಯತೆ ಇದೆ. ಸೊ ಅದು ಬಂದರೆ ಒಂದಷ್ಟು ಮಕ್ಕಳಿಗೆ ಅನುಕೂಲ ಮಾಡ್ಕೋಬೋದು.
ಸರ್, ತಂದೆ ತಾಯಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮಕ್ಕಳು
ಪಶು
ಮಕ್ಕಳ ತಂದೆ ತಾಯಿಗೆ?
ಮಕ್ಕಳು ಈಗ ಇಲ್ಲಿಗೆ ನಮ್ಮ ಶಾಲೆ ಬ ಅಡ್ಮಿಷನ್ ಮಾಡಿಸ್ತಾರೆ. ಅಡ್ಮಿಷನ್ ಈಗ ನಮ್ಮ ಆರನೇ ತರಗತಿ ಪರಿ ಪ್ರವೇಶ ಪರೀಕ್ಷೆ ಮುಖಾಂತರ ನಾವು ತಗೊಳ್ತೀವಿ. ಸೊ ಅವರು ಸೆಲೆಕ್ಟ್ ಆಗಿ ನಮ್ಮ ಶಾಲೆಗೆ ಬಂದ ತಕ್ಷಣ ಅವರು ನೋಡಿದ ತಕ್ಷಣ ಅಯ್ಯೋ ನಮ್ಮ ಮಕ್ಕಳನ್ನ ಹೇಗೆ ಬಿಡೋದು ಇಲ್ಲಿ ಅಂತ ವಾತಾವರಣ ನೋಡಿದ ತಕ್ಷಣ ಅವ್ರ ಮನಸ್ಸಲ್ಲಿ ಬರುತ್ತೆ. ಆವಾಗ ನಾವು ಅವ್ರಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ. ಸೊ ನೀವು ಓದೋದಕ್ಕೆ ಮಕ್ಕಳಿಗೆ ಯಾವ ಶಾಲೆ ಆದ್ರೇನೋ ಸ್ವಲ್ಪ ಸೊ ಮೂಲಭೂತ ಸೌಕರ್ಯದಲ್ಲಿ ಸ್ವಲ್ಪ ಕಡಿಮೆ ಇದ್ದರೂ ಕೂಡ ನಮ್ಮಲ್ಲಿ ಶಿಕ್ಷಣಕ್ಕೆ ಏನು ಕೊರತೆ ಇಲ್ಲ. ಈಗಾಗಲೇ ನಮ್ಮ ಶಾಲೆಯ ಒಂದು ಐದಾರು ವರ್ಷಗಳ ಹಿಂದಿನ ಫಲಿತಾಂಶ ನೋಡಿ ತುಂಬ ಚೆನ್ನಾಗಿದೆ. ಮಕ್ಕಳು ಓದೋದ್ರಲ್ಲಂತೂ ಯಾವುದರಲ್ಲೂ ಹಿಂದೆ ಇಲ್ಲ. ಹಾಗಾಗಿ ಒಂದು ಸಣ್ಣ ಪುಟ್ಟ ಸೌಲಭ್ಯದ ಕೊರತೆ ಇದೆ, ಅದನ್ನು ನೀವು ಪಕ್ಕಕ್ಕೆ ಬದಿಗೊತ್ತಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೊಟ್ಟರೆ ಮಕ್ಕಳಿಗೆ ನಿಜವಾಗ್ಲೂ ನಾವು ಅವ್ರಿಗೆ ಒಂದು ಉತ್ತಮವಾದ ಭವಿಷ್ಯವನ್ನು ರೂಪಿಸ್ಕೊಡ್ತೀವಿ ಅಂತ ಹೇಳಿದಾಗ ಅವರು ತುಂಬ ಖುಷಿಯಿಂದ ಮಕ್ಕಳನ್ನ ಇಲ್ಲಿ ಅಡ್ಮಿಷನ್ ಮಾಡಿಸಿ ಹೋಗಿದ್ದಾರೆ. ಮಕ್ಕಳು ಕೂಡ ಬರ್ತಾ ಇದ್ದಾರೆ ಶಾಲೆಗೆ. ಮತ್ತು ಬಾಡಿಗೆ ಕಟ್ಟಡ ಅಂದ ತಕ್ಷಣ ಕೆಲವು ಶಾಲೆಗಳಲ್ಲಿ ಬರೀ ನೂರು ನೂರ ಇಪ್ಪತ್ತೈದು ಸ್ಟ್ರೆಂತ್ ಇರುತ್ತೆ. ನಮ್ಮಲ್ಲಿ ಆರರಿಂದ ಹತ್ತನೇ ತರಗತಿ ತನಕ ಪ್ರತಿ ತರಗತಿಗೆ ಐವತ್ತರಂತೆ ಇನ್ನೂರೈವತ್ತು ತಗೊಳ್ಳಿಕ್ಕೆ ಅವಕಾಶ ಇದೆ. ಸೊ ಬಾಡಿಗೆ ಕಟ್ಟಡ ಅಂದ ತಕ್ಷಣ ಕೆಲವು ಕಡೆಗಳಲ್ಲಿ ಒಂದು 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 ತರಗತಿಗೆ ಮೂವತ್ತು ಮೂವತ್ತೈದು ಅಷ್ಟೇ ಅಡ್ಮಿಷನ್ ಆಗ್ತಾರೆ. ಬಟ್ ನಮ್ಮ ಶಾಲೆಯಲ್ಲಿ ಏನಪ್ಪ ಅಂತ ಹೇಳಿದ್ರೆ ಐವತ್ತು ಅಡ್ಮಿಷನ್ ಆದರೂ ಕೂಡ ಇನ್ನೂ ಬೇಡಿಕೆ ತುಂಬ ಇದೆ. ಹಾಗಾಗಿ ಅದರಲ್ಲೇ ಗೊತ್ತಾಗುತ್ತೆ ನಮ್ಮ ಶಾಲೆ ಹೇಗೆ ಒಂದು ಗುಣಮಟ್ಟ ಶಿಕ್ಷಣವನ್ನು ನೀಡೋದ್ರಲ್ಲಿ ಒಂದು ಹೆಜ್ಜೆ ಮುಂದಿದೆ ಅನ್ನೋದನ್ನು ನಾವು ಅದರಲ್ಲಿ ತಿಳ್ಕೊಬೋದು. ಮತ್ತು ಊಟೋಪಚಾರಗಳಲ್ಲೂ ಆಗ್ಬೋದು. ಮಕ್ಕಳನ್ನ ಕೇಳಿದ್ರೆ ತುಂಬ ಖುಷಿಯಿಂದ ಇದ್ದಾರೆ. ಬೇರೆ ಒಂದು ಒಂದಷ್ಟು ಕೆಲವು ಶಾಲೆಗೆ ಖಂಡಿತ ಇದೆ ಸರ್, ಖಂಡಿತ ಗುಣಮಟ್ಟದ ಊಟ ಇದೆ.
ಒಳ್ಳೆಯ ಗುಣಮಟ್ಟದ ಊಟ ಕೊಡ್ತಾರೆ.
ಸೊ ಇರೋಷ್ಟು ಮೂಲಭೂತ ವ್ಯವಸ್ಥೆನ ನಾವು ಒಂದಷ್ಟು ಸುಧಾರಿಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಅದನ್ನು ನಾವು ಉತ್ತಮ ರೀತಿಯಲ್ಲಿ ಮಾಡಲಿಕ್ಕೆ ನಮ್ಮ ಕೈಲಾದಷ್ಟು ಪ್ರಯತ್ನವನ್ನು ನಾವು ಮಾಡ್ತೇವೆ.
ಸರ್, ಟೀಚರ್ಸ್ ಬಗ್ಗೆ.
ಸೊ ನಮ್ಮಲ್ಲಿ ಪ್ರತಿಯೊಂದು ಆರು ವಿಷಯಗಳಿಗೆ ಸಂಬಂಧಿಸಿದಂತೆ ಕನ್ನಡ, ಇಂಗ್ಲೀಷ್, ಹಿಂದಿ, ಗಣಿತ, ವಿಜ್ಞಾನ ಮತ್ತು ಸಮಾಜ ಶಿಕ್ಷಕರು ಇದ್ದಾರೆ. ಜೊತೆಗೆ ದೈಹಿಕ ಶಿಕ್ಷಣ ಶಿಕ್ಷಕರಿದ್ದಾರೆ, ಸಂಗೀತ ಶಿಕ್ಷಕರಿದ್ದಾರೆ, ಕಂಪ್ಯೂಟರ್ ವಿಜ್ಞಾನ ಶಿಕ್ಷಕರು ಕೂಡ.
ಪರ್ಮನೆಂಟ್ ಟೀಚರ್ಸ್ ಸಂಖ್ಯೆ ತುಂಬ ಕಡಿಮೆ ಇದೆ. ಬಟ್ ನಮ್ಮ ಶಾಲೆಯಲ್ಲಿ ಎಲ್ಲ ವಿಷಯಗಳಿಗೆ ಎಲ್ಲ ಶಿಕ್ಷಕರು ಪರ್ಮನೆಂಟ್ ಇದ್ದಾರೆ. ಹಾಗಾಗಿ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸದಲ್ಲಿ ಯಾವುದೇ ಕೂಡ ತೊಂದರೆ ಆಗ್ತಾ ಇಲ್ಲ. ಎಲ್ಲರೂ ಕೂಡ ತಮ್ಮ ಶ್ರಮ ವಹಿಸಿ ಆ, ಹತ್ತರಿಂದ ನಾಲ್ಕು ಗಂಟೆ ತನಕ ತರಗತಿ ಆದರೂ ಕೂಡ, ಅದ್ರ ನಂತರವೂ ಕೂಡ ವಿವಿಧ ವಿಶೇಷ ತರಗತಿಗಳನ್ನು ತೆಗೆದುಕೊಂಡು ಮಕ್ಕಳಿಗೆ ಒಂದು ಉತ್ತಮವಾದ ವಿದ್ಯಾಭ್ಯಾಸವನ್ನು ನೀಡ್ತಾ ಇದ್ದಾರೆ.
Okay sir, thank you sir.